ಸೊ ಈ thyroid gland ಏನಿದೆ, ಇದರಲ್ಲಿ ಕೆಲವು ಹಾರ್ಮೋನ್ಸ್ ಇದ್ದಾವೆ, ಇದು ಡೆವಲಪ್ ಮಾಡೋದು. ಸೊ ಈ thyroid ಹಾರ್ಮೋನ್ಸ್ ಏನಿದೆ, ಅದರಿಂದ ಅದು ಕಡಿಮೆ ಆದರೆ ಕೆಲವು ಸಿಮ್ಟಮ್ಸ್ ಬರುತ್ತೆ, ಜಾಸ್ತಿ ಆದ್ರೇನು ಕೆಲವು ಸಿಮ್ಟಮ್ಸ್ ಬರುತ್ತೆ. ಈ thyroid ಹಾರ್ಮೋನ್ಸ್ ಜಾಸ್ತಿ ದೇಹದಲ್ಲಿ ಓವರ್ ಸೆಕ್ರೀಟ್ ಆದರೆ ನಮಗೆ ಮೈ ಬೆಚ್ಚಗಾಗುತ್ತೆ, ನಮ್ಗೆ ಸಿಟ್ಟು ಬಂದಂಗೆ ಆಗುತ್ತೆ, ಬೇ ಇದು ಪೇಷಂಟ್ಸಲ್ಲಿ ಕಣ್ಣು ಸ್ವಲ್ಪ ಮುಂದಕ್ಕೆ ಬಂದಂಗೆ ಆಗುತ್ತೆ, ಮುಖ ಎಲ್ಲ ಸ್ವಲ್ಪ ಕೆಂಪು ಕೆಂಪಾಗಿ ಆದಂಗೆ ಆಗುತ್ತೆ, ಸ್ವಲ್ಪ ಬೆವರು ಜಾಸ್ತಿ ಆಗುತ್ತೆ. ಆಮೇಲೆ ಸಿಟ್ಟು ಅಂದರೆ ಒಂದೊಂದು ಸಲ ಹುಚ್ಚು ಹುಚ್ಚಂಗೆ ಬಂದಂಗೆ ಬಿಹೇವ್ ಮಾಡೋದು ಆಗುತ್ತೆ. ಸೊ ಇದು ಹುಚ್ಚಲ್ಲ, ಅದು ಆ ಹಾರ್ಮೋನ್ ನಾರ್ಮಲ್ ಮಾಡಿದ ತಕ್ಷಣ ಅವರೆಲ್ಲ ನಾರ್ಮಲ್ ಆಗಿಬಿಡ್ತಾರೆ. ಸೊ ತುಂಬ ಜನ ನಮಗೆ ಈ ಕಾಯಿಲೆಯಲ್ಲಿ ಈ ಥರ ಹೈಪರ್ ಥೈರಾಯ್ಡಿಸಮಲ್ಲಿ ನಮಗೆ ಗೊತ್ತಿಲ್ಲದೆ ಜನ ಹುಚ್ಚಾಸ್ಪತ್ರೆಗೆ ಸೇರಿಸ್ತಾರೆ. ಕೆಲವು ಸಲ ಅಲ್ಲಿಂದ ನಮಗೆ ರೆಫರೆನ್ಸ್ ಬರುತ್ತೆ ಹುಚ್ಚಾಸ್ಪತ್ರೆಯಿಂದ, ನೋಡ್ರಪ್ಪ ಇದು ಏನೋ ಇದು thyroid ಪ್ರಾಬ್ಲಮ್ ಇಲ್ವಲ್ಲ ಅಂತ. ಅವಾಗ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ. ಅವರು ಅದನ್ನ ಸರಿ ಮಾಡಿದಾಗ ಹುಸ್ಪ ಹುಚ್ಚಾಸ್ಪತ್ರೆಯಿಂದ ಅವ್ರಿಗೆ ಬಿ ಪಾಪ ಬಿಡುಗಡೆ ಆಗುತ್ತೆ. ಸೊ ಹಾಗೆ ಥೈರಾಯ್ಡಲ್ಲಿ ಕಡಿಮೆ ಇದ್ದಾಗ ಏನಾಗುತ್ತೆ, ಅಲ್ಲಿ ಸಿಟ್ಟು ಬರೋದು, ಇಲ್ಲಿ ಫುಲ್ ಇಲಿ ಮರಿ ಥರ ಒಂದು ಕೊನೆಯಲ್ಲಿ ಕೂತ್ಕೊಳ್ಳೋದು, ಏನು ಆಲಸ್ಯ ತುಂಬ ಇರುತ್ತೆ, ಸುಸ್ತಾಗಿರುತ್ತೆ, ಆ್ಯಂಡ್ ಬಾಡಿ ಎಲ್ಲ ಹೊರ್ ಇದು ಏನು ಫುಲ್ ಡೌನ್ ಆಗಿರುತ್ತೆ. ಸೊ ಎಲ್ಲ ಏನು ಸ್ವಲ್ಪ ಚಳಿಯಾಗಿರುತ್ತೆ, ಒಂದು ಆ್ಯಕ್ಟಿವಿಟಿ ಫುಲ್ ಡೌನ್ ಆಗಿರುತ್ತೆ. ಇದು hypothyroidism ಬರುತ್ತೆ.